ACCHU ಟಿವಿಗೆ ಸ್ವಾಗತ. ನಾನು ನಿಮ್ಮ ಐಶ್ವರ್ಯ. ಜನಪರವಾಗಿ, ಜನಹಿತಕ್ಕಾಗಿ, ಸ್ವಾಭಿಮಾನದ ಸಂಕೇತವಾಗಿ ನೂತನ ಚಾನೆಲ್ ACCHU TV.
ಒಂದೆಡೆ ನಿರಂತರ ಸುಳ್ಳನ್ನು ಹೇಳಿ ಜನರ ದಿಕ್ಕನ್ನು ತಪ್ಪಿಸುತ್ತಿರುವ ಮಾಧ್ಯಮಗಳು, ಇನ್ನೊಂದೆಡೆ ಸಮಾಜದ ಸಾಮರಸ್ಯಕ್ಕೆ ಧಕ್ಕೆಯಾಗುತ್ತಿರುವ ಘಟನೆಗಳು. ಅನ್ಯಾಯದ ವಿರುದ್ಧ ದನಿಯಾಗಲು ನಿಮ್ಮ ಸಹಕಾರ ಅತ್ಯಗತ್ಯ. ಆದ್ದರಿಂದ ಆದಷ್ಟು ಬೇಗನೆ ಈ ಚಾನೆಲ್ ಅನ್ನು 1 ಲಕ್ಷಕ್ಕಿಂತಲೂ ಅಧಿಕ ಸಬ್ಸ್ಕ್ರೈಬ್ ಮಾಡಬೇಕಾಗಿದೆ.
ಇಂದಿನ ಹೆಡ್ಲೈನ್ಸ್.
ಅಯೋಧ್ಯೆ ರಾಮ ಜನ್ಮಭೂಮಿಯಲ್ಲಿ ಟೆಂಟ್ ಸಿಟಿ ನಿರ್ಮಾಣವಾಗುತ್ತದೆ ಅಂತೆ. ವಿಐಪಿಗಳು ಸಾರ್ವಜನಿಕರ ಉಳಿದುಕೊಳ್ಳಲು ಸಕಲ ಅಯೋಧ್ಯೆಯಲ್ಲಿ ಎಲ್ಲಾ ಹೋಟೆಲ್ಗಳನ್ನು ಬುಕಿಂಗ್. ಜನವರಿ 23ರಿಂದ ಶ್ರೀರಾಮನ ದರ್ಶನಕ್ಕೆ ಭಕ್ತರಿಗೆ ಅವಕಾಶ ಕಲ್ಪಿಸಲಾಗಿದೆ. ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಿಲ್ಲ. ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ರೂಪಿಸಿರುವ ನಿಯಮಗಳೇ ಅಡ್ಡಿಯಾಗಿದೆಯಂತೆ. ಟ್ರಸ್ಟ್ನ ನಿಯಮಗಳ ಪ್ರಕಾರ ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಆಹ್ವಾನಕ್ಕೆ ಅರ್ಹರಲ್ಲ. ರಾಮ ಮಂದಿರ ಉದ್ಘಾಟನಾ ದಿನ ಸಾರ್ವತ್ರಿಕ ರಜೆ ಘೋಷಿಸಲಾಗಿದೆ. ಮಹಾ ಬಿಜೆಪಿ ಶಾಸನ ಆಗ್ರಹ. ಅಯೋಧ್ಯೆ ರಾಮ ಮಂದಿರ ಜನವರಿ 22 ಸೋಮವಾರದಂದು ಇಡೀ ದೇಶದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಲಿದೆ. ವಿಶ್ವದಾದ್ಯಂತ ಇರುವ ಹಿಂದೂಗಳಿಗೂ ಇಂದು ಸಂಭ್ರಮದ ದಿನ. 5 ಶತಮಾನಗಳ ಬಳಿಕ ಭಗವಾನ್ ಶ್ರೀರಾಮ ಮಂದಿರ ಅಯೋಧ್ಯೆಯಲ್ಲಿ ಪುನರ್ ನಿರ್ಮಾಣವಾಗುತ್ತದೆ. ನೇರ ಪ್ರಸಾರವಾಗುವಂತೆ ಸಾರ್ವಜನಿಕರಿಗೆ ರಜೆ ಘೋಷಣೆ ಮಾಡಬೇಕು ಎಂದು ಮಹಾರಾಷ್ಟ್ರ ಬಿಜೆಪಿ ಶಾಸಕರೊಬ್ಬರು ಮಹಾರಾಷ್ಟ್ರದ ಸಿಎಂ ಏಕನಾಥ್ ಶಿಂದೆ ಅವರಿಗೆ ಪತ್ರ ಬರೆಯಲಿದ್ದಾರೆ. ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಪ್ರಾರಂಭವಾಗಿದೆ.
ಬೆಳಿಗ್ಗೆ 10:25ಕ್ಕೆ ಅಯೋಧ್ಯೆಯಲ್ಲಿ ವಾಲ್ಮೀಕಿ ಏರ್ಪೋರ್ಟ್ಗೆ ಮೋದಿ ಎಂಟ್ರಿ. ಬೆಳಿಗ್ಗೆ 11ರಿಂದ ರಾಮ ಮಂದಿರ ದರ್ಶಿಸಲಿರುವ ಮೋದಿ ಮಧ್ಯಾಹ್ನ 12:05ರಿಂದ ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠೆ ಪೂಜೆ. ಬಾಲರಾಮನ ಕಣ್ಣಿಗೆ ಬಟ್ಟೆ ತೆರಳಿರುವ ಮೋದಿ ರಾಮನ ಕಣ್ಣಿಗೆ ಕಾಡಿಗೆ ಹಚ್ಚಿ ಆರತಿ ಬೆಳಗಲಿರುವ ಪ್ರಧಾನಿ ಮೋದಿ. ರಾಮಲಲ್ಲಾನಿಗೆ ಕನ್ನಡಿಯನ್ನು ತೋರಿಸಲಿರುವ ಪ್ರಧಾನಿ ಮೋದಿ ಮಧ್ಯಾಹ್ನ 1 ಗಂಟೆಗೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮೋದಿಯವರು ಭಾಗಿ. ಮಧ್ಯಾಹ್ನ 2:10ಕ್ಕೆ ಕುಬೇರ ತಿಲಾದ ಶಿವಮಂದಿರಕ್ಕೆ ಮೋದಿಯವರು ಭೇಟಿ. ರಾಮ ಜನ್ಮಭೂಮಿ ಆವರಣದಲ್ಲಿರುವ ಪುನರುಜ್ಜೀವನಗೊಳಿಸಲಾದ ಕುಬೇರ ತಿಲಾದ ಶಿವಮಂದಿರ. ಶ್ರೀ ನವರತ್ನ ಎಂದು ವರ್ಣಿಸಲಾದ ಪುರಾಣ ಪುರಾತನದ ಶಿವಲಿಂಗ ಇರುವ ಪೌರತಿಕ ಹಿನ್ನೆಲೆಯ ಕುಬೇರ ತಿಲ ಜಟಾಯುವಿನ ಪುತ್ಥಳಿಗೂ ಪೂಜೆ ಸಲ್ಲಿಸಲಿರುವ ಪ್ರಧಾನಿ ಮೋದಿ.
ಮೋದಿಯವರು ಪ್ರಭು ರಾಯಣ್ಣನ ಮೊದಲ ದರ್ಶನ ಪಡೆದ ನಂತರ ಮಧ್ಯಾಹ್ನ 1 ಗಂಟೆಯಿಂದ ಇತರ ಭಕ್ತರಿಗೆ ದರ್ಶನಕ್ಕೆ ಅವಕಾಶ. ಪ್ರಧಾನಿ ಮೋದಿ ಅವರ ಜೊತೆ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್, ಆರ್ಎಸ್ಎಸ್ ಮೋಹನ್ ಭಗವತ್ ಕೂಡ ಭಾಗಿ. ಅಯೋಧ್ಯೆಗೆ ಬಂದಿರುವ ಮೆಗಾಸ್ಟಾರ್ ಚಿರಂಜೀವಿ, ಕುಟುಂಬ ಸಮೇತರಾಗಿ ಆಗಮಿಸಿರುವ ಮೆಗಾಸ್ಟಾರ್ ಚಿರಂಜೀವಿ, ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವ ಮೆಗಾಸ್ಟಾರ್ ಚಿರಂಜೀವಿ. ಚಿರಂಜೀವಿ ಜೊತೆ ನಟ ರಾಮ್ ಚರಣ್ ಕೂಡ ಆಗಮನ ಮಾಡಲಿದ್ದಾರೆ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠೆಯಲ್ಲಿ ಭಾಗಿಯಾಗಿರುವ ಚಿರಂಜೀವಿ, ಇದೊಂದು ಅಮೋಘ ಕ್ಷಣ ಎಂದ ಚಿರಂಜೀವಿ. ಇಂದು ಅಯೋಧ್ಯೆ ರಾಮ ಮಂದಿರ ಲೋಕಾರ್ಪಣೆ. ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಮನೆಯಲ್ಲಿ ಸಡಗರ. ಈ ದೀಪಾಲಂಕಾರದಿಂದ ಕಂಗೊಳಿಸುತ್ತಿರುವ ಅರುಣ್ ಮನೆ ಮನೆಯ ಮುಂಭಾಗದಲ್ಲಿ ರಸ್ತೆಗೂ ವಿದ್ಯುತ್ ದೀಪಾಲಂಕಾರ. ಮೈಸೂರು ಅರಮನೆ ಮುಂಭಾಗ ಇರುವ ಅರುಣ್ ಯೋಗಿರಾಜ್ ನಿವಾಸ. ಬೆಳಿಗ್ಗೆ 10:25ಕ್ಕೆ ಅಯೋಧ್ಯೆಯಲ್ಲಿ ವಾಲ್ಮೀಕಿ ಏರ್ಪೋರ್ಟ್ಗೆ ಮೋದಿ ಎಂಟ್ರಿ. ಬೆಳಿಗ್ಗೆ 11ರಿಂದ ರಾಮ ಮಂದಿರ ದರ್ಶಿಸಲಿರುವ ಮೋದಿ ಮಧ್ಯಾಹ್ನ 12:05ರಿಂದ ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠೆ ಪೂಜೆ. ಬಾಲರಾಮನ ಕಣ್ಣಿಗೆ ಬಟ್ಟೆ ತೆರಳಿರುವ ಮೋದಿ, ರಾಮನ ಕಣ್ಣಿಗೆ ಕಾಡಿಗೆ ಹಚ್ಚಿ ಆರತಿ ಬೆಳಗಲಿರುವ ಪ್ರಧಾನಿ ಮೋದಿ. ರಾಮಲಲ್ಲಾನಿಗೆ ಕನ್ನಡಿಯನ್ನು ತೋರಿಸಲಿರುವ ಪ್ರಧಾನಿ ಮೋದಿ ಮಧ್ಯಾಹ್ನ 1 ಗಂಟೆಗೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮೋದಿಯವರು ಭಾಗಿ. ಮಧ್ಯಾಹ್ನ 2:10ಕ್ಕೆ ಕುಬೇರ ತಿಲಾದ ಶಿವಮಂದಿರಕ್ಕೆ ಮೋದಿಯವರು ಭೇಟಿ. ರಾಮ ಜನ್ಮಭೂಮಿ ಆವರಣದಲ್ಲಿರುವ ಪುನರುಜ್ಜೀವನಗೊಳಿಸಲಾದ ಕುಬೇರ ತಿಲಾದ ಶಿವಮಂದಿರ. ಶ್ರೀ ನವರತ್ನ ಎಂದು ವರ್ಣಿಸಲಾದ ಪುರಾಣ ಪುರಾತನದ ಶಿವಲಿಂಗ ಇರುವ ಪೌರತಿಕ ಹಿನ್ನೆಲೆಯ ಕುಬೇರ ತಿಲ ಜಟಾಯುವಿನ ಪುತ್ಥಳಿಗೂ ಪೂಜೆ ಸಲ್ಲಿಸಲಿರುವ ಪ್ರಧಾನಿ ಮೋದಿ. ಮೋದಿಯವರು ಪ್ರಭು ರಾಯಣ್ಣನ ಮೊದಲ ದರ್ಶನ ಪಡೆದ ನಂತರ ಮಧ್ಯಾಹ್ನ 1 ಗಂಟೆಯಿಂದ ಇತರ ಭಕ್ತರಿಗೆ ದರ್ಶನಕ್ಕೆ ಅವಕಾಶ. ಪ್ರಧಾನಿ ಮೋದಿ ಅವರ ಜೊತೆ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್, ಆರ್ಎಸ್ಎಸ್ ಮೋಹನ್ ಭಗವತ್ ಕೂಡ ಭಾಗಿ. ಅಯೋಧ್ಯೆಗೆ ಬಂದಿರುವ ಮೆಗಾಸ್ಟಾರ್ ಚಿರಂಜೀವಿ, ಕುಟುಂಬ ಸಮೇತರಾಗಿ ಆಗಮಿಸಿರುವ ಮೆಗಾಸ್ಟಾರ್ ಚಿರಂಜೀವಿ, ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವ ಮೆಗಾಸ್ಟಾರ್ ಚಿರಂಜೀವಿ. ಚಿರಂಜೀವಿ ಜೊತೆ ನಟ ರಾಮ್ ಚರಣ್ ಕೂಡ ಆಗಮನ ಮಾಡಲಿದ್ದಾರೆ.
రోజు ఈ రోజు ఆ రాముల వారి ప్రాణ ప్రతిష్ఠ జరుగుతున్నటువంటి ఈ ఈవెంట్లో మేము విట్నెస్ చేయడం, అవకాశం కల్పించినటువంటి, దానికోసం ప్రయత్నించినటువంటి ప్రతి ఒక్కరూ కూడా అభినందనీయులే. వారందరికీ నా ప్రణామాలు తెలియజేస్తూ, మరీ ముఖ్యంగా ఈ ఈవెంట్కి ప్రాణ ప్రతిష్ఠ తన చేతుల మీద చేస్తున్న నరేంద్ర మోడీ గారిని మనస్ఫూర్తిగా అభినందిస్తాను. ఇది ఇలా జరగటానికి, భారతీయుల కల నెరవేరటానికి కారణభూతమైనటువంటి నరేంద్ర మోడీ గారికి, వారి యావన్ మందికి, వెనకున్నటువంటి ప్రతి ఒక్కరికి నా అభినందనలు అండ్ నాకు ఇచ్చిన ఆపర్చునిటీకి ధన్యవాదాలు. It's really great, overwhelming. We feel it's a rare opportunity, so one can get this. And I feel Lord Hanuman, who is my <laughs> deity, he is, I think he personally invited me. Such a overwhelming feeling what I've been undergoing, and we are so fortunate to witness the Consecration of this Prana Pratishtha or Vigraha Sthapana on this auspicious event, and which will be remind for lifetime and the history forever. And witnessing that initiating moment, real will feel it's we are blessed. భారతీయుల కల నెరవేరే రోజు ఈ రోజు. ఆ రాముల వారి ప్రాణ ప్రతిష్ఠ జరుగుతున్నటువంటి ఈ ఈవెంట్లో.
ಬೆಳಗ್ಗೆ 10:25ಕ್ಕೆ ಅಯೋಧ್ಯೆಯ ವಾಲ್ಮೀಕಿ ಏರ್ಪೋರ್ಟ್ಗೆ ಮೋದಿ ಎಂಟ್ರಿ. ಬೆಳಗ್ಗೆ 11ರಿಂದ ರಾಮ ಮಂದಿರ ದರ್ಶಿಸಲಿರುವ ಮೋದಿ. ಮಧ್ಯಾಹ್ನ 12:05ರಿಂದ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಪೂಜೆ. ಬಾಲರಾಮನ ಕಣ್ಣಿನ ಬಟ್ಟೆ ತೆರೆಯಲಿರುವ ಮೋದಿ. ರಾಮನ ಕಣ್ಣಿಗೆ ಕಾಡಿಗೆ ಹಚ್ಚಿ ಆರತಿ ಬೆಳಗಲಿರುವ ಪ್ರಧಾನಿ ಮೋದಿ. ರಾಮಲಾಲನಿಗೆ ಕನ್ನಡಿಯನ್ನು ತೋರಿಸಲಿರುವ ಪ್ರಧಾನಿ ಮೋದಿ. ಮಧ್ಯಾಹ್ನ 1 ಗಂಟೆಗೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮೋದಿರವರು ಭಾಗಿ. ಮಧ್ಯಾಹ್ನ 2:10ಕ್ಕೆ ಕುಬೇರ ತಿಲಾದ ಶಿವಮಂದಿರಕ್ಕೆ ಮೋದಿರವರ ಭೇಟಿ. ರಾಮಜನ್ಮಭೂಮಿಯ ಆವರಣದಲ್ಲಿರುವ ಪುನರುಜ್ಜೀವನಗೊಳಿಸಿದ ಕುಬೇರ ತಿಲಾದ ಶಿವಮಂದಿರ. ಶ್ರೀ ನವರತ್ನ ಎಂದು ವರ್ಣಿಸಲಾದ ಪುರಾಣ ಪುರಾತನದ ಶಿವಲಿಂಗ ಇರುವ
ಹೇಳ್ಕೊಳ್ಳಾರದಷ್ಟು ಖುಷಿ ಅನ್ನಿಸ್ತಾ ಇದೆ ನನಗಂತೂ. ನಿನ್ನೆ ಎಲ್ಲ ತುಂಬಾನೇ, ನಿನ್ನೆಯಿಂದನೂ ಒಂದು ವಾರದಿಂದನೂ ನಮ್ಮ ಮನೆಯಲ್ಲಿ ತುಂಬದಂಗಿದೆ. ಅದ್ರಂತೆ ಖುಷಿ ಬೇರೆ ಏನೂ ಇಲ್ಲ. ನಿನ್ನೆ ಮಾತಾಡಿದೆ ರಾತ್ರಿ ಎಲ್ಲ ಅಲ್ಲಿ 10 ಗಂಟೆ ಮುಗಿಸಿ ಈಚೆ ಬಂದಾಗ ಅವನು ಗರ್ಭಗುಡಿಯಿಂದ ಬಂದು ಆವಾಗ 10:30 11 ಗಂಟೆಲಿ ಊಟ ಮಾಡಿದ್ದಾನೆ. ಮತ್ತೆ ಅಲ್ಲೂ ಎಲ್ಲ ಇನಾಗ್ರೇಷನ್ ಎಲ್ಲ ನಡಿಬೇಕಲ್ಲ ಸರ್, 2 ಕೋಟಿ ಜನ ಬರ್ತಾ ಇದ್ದಾರೆ ಎಲ್ಲ ಹೇಳ್ದ. ಅಯ್ಯೋ ತುಂಬಾ ಖುಷಿ ಅನ್ನಿಸ್ತಾ ಇದೆ ಕಣಪ್ಪ, ಇಲ್ಲೂ ನಡೀತಾ ಇದೆ, ಅತ್ತೆರೆಲ್ಲ ಇದ್ದಾರೆ, ಮಾವ ಅತ್ತೆ ಚಿಕ್ಕಪ್ತಿರು ಎಲ್ಲರೂ ಬಂದಿದ್ದಾರೆ, ತುಂಬಾನೇ ಖುಷಿ ಹಂಚ್ಕೋತಿದ್ದಾರೆ ಅಂತೆಲ್ಲ ಹೇಳಿದೆ. ಅಮ್ಮ ನನಗೂ ನೋಡ್ಬೇಕು ಅನ್ನಿಸ್ತದೆ ಕಣಮ್ಮ, ಇಲ್ಲಿ ಈ ಕಡೆ ಅನ್ನಿಸ್ತದೆ. ಅವನು 6 ತಿಂಗಳಿಂದ ಯಾರು ನೋಡಿಲ್ವಲ್ಲ, ತುಂಬಾನೇ ಖುಷಿ ಅನ್ನಿಸ್ತದೆ ಕಣಮ್ಮ ನನ್ಗೆ. ಅಲ್ಲಿ ನೋಡ್ಬೇಕಲ್ಲ, ಎಲ್ರನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ಕಣಮ್ಮ ಅಂತಾನೆ. ಅಪ್ಪಪ್ಪ ಅದಿರ್ಲಿ, ಅಲ್ಲಿ ನೋಡಪ್ಪ ಫಸ್ಟು.
ಬೆಳಗ್ಗೆ 10:25ಕ್ಕೆ ಅಯೋಧ್ಯೆಯ ವಾಲ್ಮೀಕಿ ಏರ್ಪೋರ್ಟ್ಗೆ ಮೋದಿ ಎಂಟ್ರಿ.
ಆಯ್ತು ಕಣಮ್ಮ, ಮುಗಿಸ್ಕೊಂಡ್ ಬರ್ತೀನಿ.
ಬೆಳಗ್ಗೆ 11ರಿಂದ ರಾಮ ಮಂದಿರ ದರ್ಶಿಸಲಿರುವ ಮೋದಿ. ಮಧ್ಯಾಹ್ನ 12:05ರಿಂದ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಪೂಜೆ. ಬಾಲರಾಮನ ಕಣ್ಣಿನ ಬಟ್ಟೆ ತೆರೆಯಲಿರುವ ಮೋದಿ. ರಾಮನ ಕಣ್ಣಿಗೆ ಕಾಡಿಗೆ ಹಚ್ಚಿ ಆರತಿ ಬೆಳಗಲಿರುವ ಪ್ರಧಾನಿ ಮೋದಿ. ರಾಮಲಾಲನಿಗೆ ಕನ್ನಡಿಯನ್ನು ತೋರಿಸಲಿರುವ ಪ್ರಧಾನಿ ಮೋದಿ. ಮಧ್ಯಾಹ್ನ 1 ಗಂಟೆಗೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮೋದಿರವರು ಭಾಗಿ. ಮಧ್ಯಾಹ್ನ 2:10ಕ್ಕೆ ಕುಬೇರ ತಿಲಾದ ಶಿವಮಂದಿರಕ್ಕೆ ಮೋದಿರವರ ಭೇಟಿ. ರಾಮಜನ್ಮಭೂಮಿಯ ಆವರಣದಲ್ಲಿರುವ ಪುನರುಜ್ಜೀವನಗೊಳಿಸಿದ ಕುಬೇರ ತಿಲಾದ ಶಿವಮಂದಿರ. ಶ್ರೀ ನವರತ್ನ ಎಂದು ವರ್ಣಿಸಲಾದ ಪುರಾಣ ಪುರಾತನದ ಶಿವಲಿಂಗ ಇರುವ ಪುರಾತನ ಹಿನ್ನೆಲೆಯ ಕುಬೇರ ತಿಲಾ. ಜಟಾಯುವಿನ ಪುತ್ಥಳಿಗೂ ಪೂಜೆ ಸಲ್ಲಿಸಲಿರುವ ಪ್ರಧಾನಿ ಮೋದಿರವರು ಪ್ರಭು ರಾಮನ ಮೊದಲ ದರ್ಶನ ಪಡೆದ ನಂತರ ಮಧ್ಯಾಹ್ನ 1 ಗಂಟೆಯಿಂದ ಇತರ ಭಕ್ತರ ದರ್ಶನಕ್ಕೆ ಅವಕಾಶ. ಪ್ರಧಾನಿ ಮೋದಿರವರ ಜೊತೆ UP CM Yogi Adityanath, RSS Mohan Bhagwat ಕೂಡ ಭಾಗಿ.
ಅಯೋಧ್ಯೆಗೆ ಬಂದಿರುವ ಮೆಗಾಸ್ಟಾರ್ ಚಿರಂಜೀವಿ, ಕುಟುಂಬ ಸಮೇತರಾಗಿ ಆಗಮಿಸಿದ ಮೆಗಾಸ್ಟಾರ್ ಚಿರಂಜೀವಿ, ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವ ಮೆಗಾಸ್ಟಾರ್ ಚಿರಂಜೀವಿ. ಚಿರಂಜೀವಿ ಜೊತೆ ನಟ ರಾಮ್ ಚರಣ್ ಕೂಡ ಆಗಮಿಸಲಿದ್ದಾರೆ.
ಬೆಳಿಗ್ಗೆ 10:25ಕ್ಕೆ ಅಯೋಧ್ಯೆಯಲ್ಲಿ ವಾಲ್ಮೀಕಿ ಏರ್ಪೋರ್ಟ್ಗೆ ಮೋದಿ ಎಂಟ್ರಿ. ಬೆಳಿಗ್ಗೆ 11ರಿಂದ ರಾಮ ಮಂದಿರ ದರ್ಶಿಸಲಿರುವ ಮೋದಿ ಮಧ್ಯಾಹ್ನ 12:05ರಿಂದ ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠೆ ಪೂಜೆ. ಬಾಲರಾಮನ ಕಣ್ಣಿಗೆ ಬಟ್ಟೆ ತೆರಳಿರುವ ಮೋದಿ ರಾಮನ ಕಣ್ಣಿಗೆ ಕಾಡಿಗೆ ಹಚ್ಚಿ ಆರತಿ ಬೆಳಗಲಿರುವ ಪ್ರಧಾನಿ ಮೋದಿ. ರಾಮಲಲ್ಲಾನಿಗೆ ಕನ್ನಡಿಯನ್ನು ತೋರಿಸಲಿರುವ ಪ್ರಧಾನಿ ಮೋದಿ ಮಧ್ಯಾಹ್ನ 1 ಗಂಟೆಗೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮೋದಿಯವರು ಭಾಗಿ. ಮಧ್ಯಾಹ್ನ 2:10ಕ್ಕೆ ಕುಬೇರ ತಿಲಾದ ಶಿವಮಂದಿರಕ್ಕೆ ಮೋದಿಯವರು ಭೇಟಿ. ರಾಮ ಜನ್ಮಭೂಮಿ ಆವರಣದಲ್ಲಿರುವ ಪುನರುಜ್ಜೀವನಗೊಳಿಸಲಾದ ಕುಬೇರ ತಿಲಾದ ಶಿವಮಂದಿರ ಶ್ರೀ ನವರತ್ನ ಎಂದು ವರ್ಣಿಸಲಾದ ಪುರಾಣ ಪುರಾತನದ ಶಿವಲಿಂಗ ಇರುವ ಪೌರತಿಕ ಹಿನ್ನೆಲೆಯ ಕುಬೇರ ತಿಲ ಜಟಾಯುವಿನ ಪುತ್ಥಳಿಗೂ ಪೂಜೆ ಸಲ್ಲಿಸಲಿರುವ ಪ್ರಧಾನಿ ಮೋದಿ. ಮೋದಿಯವರು ಪ್ರಭು ರಾಯಣ್ಣನ ಮೊದಲ ದರ್ಶನ ಪಡೆದ ನಂತರ ಮಧ್ಯಾಹ್ನ 1 ಗಂಟೆಯಿಂದ ಇತರ ಭಕ್ತರಿಗೆ ದರ್ಶನಕ್ಕೆ ಅವಕಾಶ. ಪ್ರಧಾನಿ ಮೋದಿ ಅವರ ಜೊತೆ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್, ಆರ್ಎಸ್ಎಸ್ ಮೋಹನ್ ಭಗವತ್ ಕೂಡ ಭಾಗಿ. ಅಯೋಧ್ಯೆಗೆ ಬಂದಿರುವ ಮೆಗಾಸ್ಟಾರ್ ಚಿರಂಜೀವಿ, ಕುಟುಂಬ ಸಮೇತರಾಗಿ ಆಗಮಿಸಿರುವ ಮೆಗಾಸ್ಟಾರ್ ಚಿರಂಜೀವಿ, ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವ ಮೆಗಾಸ್ಟಾರ್ ಚಿರಂಜೀವಿ. ಚಿರಂಜೀವಿ ಜೊತೆ ನಟ ರಾಮ್ ಚರಣ್ ಕೂಡ ಆಗಮನ ಮಾಡಲಿದ್ದಾರೆ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠೆಯಲ್ಲಿ ಭಾಗಿಯಾಗಿರುವ ಚಿರಂಜೀವಿ, ಇದೊಂದು ಅಮೋಘ ಕ್ಷಣ ಎಂದ ಚಿರಂಜೀವಿ. ಇಂದು ಅಯೋಧ್ಯೆ ರಾಮ ಮಂದಿರ ಲೋಕಾರ್ಪಣೆ. ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಮನೆಯಲ್ಲಿ ಸಡಗರ. ಈ ದೀಪಾಲಂಕಾರದಿಂದ ಕಂಗೊಳಿಸುತ್ತಿರುವ ಅರುಣ್ ಮನೆ ಮನೆಯ ಮುಂಭಾಗದಲ್ಲಿ ರಸ್ತೆಗೂ ವಿದ್ಯುತ್ ದೀಪಾಲಂಕಾರ. ಮೈಸೂರು ಅರಮನೆ ಮುಂಭಾಗ ಇರುವ ಅರುಣ್ ಯೋಗಿರಾಜ್ ನಿವಾಸ. ಬೆಳಿಗ್ಗೆ 10:25ಕ್ಕೆ ಅಯೋಧ್ಯೆಯಲ್ಲಿ ವಾಲ್ಮೀಕಿ ಏರ್ಪೋರ್ಟ್ಗೆ ಮೋದಿ ಎಂಟ್ರಿ. ಬೆಳಿಗ್ಗೆ 11ರಿಂದ ರಾಮ ಮಂದಿರ ದರ್ಶಿಸಲಿರುವ ಮೋದಿ ಮಧ್ಯಾಹ್ನ 12:05ರಿಂದ ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠೆ ಪೂಜೆ. ಬಾಲರಾಮನ ಕಣ್ಣಿಗೆ ಬಟ್ಟೆ ತೆರಳಿರುವ ಮೋದಿ ರಾಮನ ಕಣ್ಣಿಗೆ ಕಾಡಿಗೆ ಹಚ್ಚಿ ಆರತಿ ಬೆಳಗಲಿರುವ ಪ್ರಧಾನಿ ಮೋದಿ. ರಾಮಲಲ್ಲಾನಿಗೆ ಕನ್ನಡಿಯನ್ನು ತೋರಿಸಲಿರುವ ಪ್ರಧಾನಿ ಮೋದಿ ಮಧ್ಯಾಹ್ನ 1 ಗಂಟೆಗೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮೋದಿಯವರು ಭಾಗಿ. ಮಧ್ಯಾಹ್ನ 2:10ಕ್ಕೆ ಕುಬೇರ ತಿಲಾದ ಶಿವಮಂದಿರಕ್ಕೆ ಮೋದಿಯವರು ಭೇಟಿ. ರಾಮ ಜನ್ಮಭೂಮಿ ಆವರಣದಲ್ಲಿರುವ ಪುನರುಜ್ಜೀವನಗೊಳಿಸಲಾದ ಕುಬೇರ ತಿಲಾದ ಶಿವಮಂದಿರ ಶ್ರೀ ನವರತ್ನ ಎಂದು ವರ್ಣಿಸಲಾದ ಪುರಾಣ ಪುರಾತನದ ಶಿವಲಿಂಗ ಇರುವ ಪೌರತಿಕ ಹಿನ್ನೆಲೆಯ ಕುಬೇರ ತಿಲ ಜಟಾಯುವಿನ ಪುತ್ಥಳಿಗೂ ಪೂಜೆ ಸಲ್ಲಿಸಲಿರುವ ಪ್ರಧಾನಿ ಮೋದಿ. ಮೋದಿಯವರು ಪ್ರಭು ರಾಯಣ್ಣನ ಮೊದಲ ದರ್ಶನ ಪಡೆದ ನಂತರ ಮಧ್ಯಾಹ್ನ 1 ಗಂಟೆಯಿಂದ ಇತರ ಭಕ್ತರಿಗೆ ದರ್ಶನಕ್ಕೆ ಅವಕಾಶ. ಪ್ರಧಾನಿ ಮೋದಿ ಅವರ ಜೊತೆ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್, ಆರ್ಎಸ್ಎಸ್ ಮೋಹನ್ ಭಗವತ್ ಕೂಡ ಭಾಗಿ. ಅಯೋಧ್ಯೆಗೆ ಬಂದಿರುವ ಮೆಗಾಸ್ಟಾರ್ ಚಿರಂಜೀವಿ, ಕುಟುಂಬ ಸಮೇತರಾಗಿ ಆಗಮಿಸಿರುವ ಮೆಗಾಸ್ಟಾರ್ ಚಿರಂಜೀವಿ, ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವ ಮೆಗಾಸ್ಟಾರ್ ಚಿರಂಜೀವಿ.
ಚಿರಂಜೀವಿ ಜೊತೆ ನಟ ರಾಮ್ ಚರಣ್ ಕೂಡ ಆಗಮನ ಮಾಡಲಿದ್ದಾರೆ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠೆಯಲ್ಲಿ ಭಾಗಿಯಾಗಿರುವ ಚಿರಂಜೀವಿ, ಇದೊಂದು ಅಮೋಘ ಕ್ಷಣ ಎಂದ ಚಿರಂಜೀವಿ. ಇಂದು ಅಯೋಧ್ಯೆ ರಾಮ ಮಂದಿರ ಲೋಕಾರ್ಪಣೆ. ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಮನೆಯಲ್ಲಿ ಸಡಗರ. ಈ ದೀಪಾಲಂಕಾರದಿಂದ ಕಂಗೊಳಿಸುತ್ತಿರುವ ಅರುಣ್ ಮನೆ ಮನೆಯ ಮುಂಭಾಗದಲ್ಲಿ ರಸ್ತೆಗೂ ವಿದ್ಯುತ್ ದೀಪಾಲಂಕಾರ. ಮೈಸೂರು ಅರಮನೆ ಮುಂಭಾಗ ಇರುವ ಅರುಣ್ ಯೋಗಿರಾಜ್ ನಿವಾಸ. ಇದಿಷ್ಟು ಇವತ್ತಿನ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ACCHU tv. ನಾನು ನಿಮ್ಮ ಅಶ್ವಿನಿ ಪ್ರಿಯಾ.